ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಸೂಪರ್ ಆಗಿರ್ತೀರಾ, ಚೆನ್ನಾಗಿರ್ತೀರಾ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ವಿಡಿಯೋದ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಗುಡ್ಡದ ಮೇಲೆ ನಾಗವಲ್ಲಿಯ ಪ್ರತ್ಯಕ್ಷ. ಅಯ್ಯೋ, ಏನಪ್ಪಾ ಇದು? ಇದ್ಯಾರಪ್ಪ ನಾಗವಲ್ಲಿ? ಹೊಸ ನಾಗವಲ್ಲಿ ಬಂದ್ಬಿಟ್ಲಾ? ಯಾರಿಗಪ್ಪ ಕಾದಿದೆ ಆತಂಕ? ನೋಡ್ತಾ ಇರಿ ವೀಕ್ಷಕರೇ, ಇವತ್ತಿನ ವಿಶೇಷತೆ ಇದೇನೆ, ಗುಡ್ಡದ ಮೇಲೆ ನಾಗವಲ್ಲಿಯ ನೃತ್ಯ. ನೋಡಿ, ಇವರು ಮಾಡಿದ ನೃತ್ಯಕ್ಕೆ ಮೊದಲನೇ ಒರಿಜಿನಲ್ ನಾಗವಲ್ಲಿನೇ ನಾಚಿ ನೀರಾಗಿ ಹೋಗುತ್ತಾರೆ. ಇದು ಅಲ್ಲದೆ ಈ ದೃಶ್ಯ ನೀವು ನೋಡಿದ್ರೆ ಮನ ಮೋಹಕವಾಗಿದೆ. ಈಗ ಕಾಡುವ ಕಟ್ಟೆ ಕಡೆಯ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ನಾಗವಲ್ಲಿ ಬಂದಿದ್ದಾದರೂ ಯಾರ ರಕ್ತ ಕುಡಿಲಿಕ್ಕೆ, ಯಾರ ಸಾವನ್ನ ನೋಡ್ಲಿಕ್ಕೆ, ಯಾರ ಸಾವಲ್ಲಿ ಖುಷಿನ ನೋಡ್ಲಿಕ್ಕೆ? ಒಮ್ಮೆ ಈ ಖುಷಿನ, ಈ ಡ್ಯಾನ್ಸನ್ನ ನೋಡ್ಕೊ ಬನ್ನಿ. ಇದಾದ ಮೇಲೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ, ಅಯ್ಯೋ, ಹೇಳಕ್ಕೆ ಆಗಲ್ಲ ರೀ. ಬನ್ನಿ, ವಿಡಿಯೋಗಳನ್ನ ನೋಡಿ ಗೊತ್ತಾಗುತ್ತೆ ಅಂತ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನೋಡಿ, ನಾಗವಲ್ಲಿಯ ಎರಡನೇ ಅವತಾರ, ಭೂಮಿ ಮೇಲೆ ಬಂದಂತಹ ನಾಗವಲ್ಲಿ.
ಗರಗರನೆ ತಿರುಗಿತೋ ಈ ಧರಣಿ ನಿನ್ನ ನೋಡಿ ತರುಣಿ. ಅಯ್ಯಯ್ಯೋ, ನಾಗವಲ್ಲಿ ಬಿದ್ಬಿಟ್ಟಿಯಲ್ಲ.